ನಮಸ್ಕಾರ ವೀಕ್ಷಕರೇ, ತಾವೆಲ್ಲರೂ ಅತ್ಯಂತ ಆಸಕ್ತಿಯಿಂದ ಭಕ್ತಿಯಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಗಣೇಶನು ಜ್ಞಾನ, ಬುದ್ಧಿ, ಶ್ರದ್ಧೆ, ಸಮೃದ್ಧಿ ಹಾಗೂ ವಿಘ್ನನಾಶಕನಾಗಿ ದೇವನಾಗಿ ಭಕ್ತರ ನಡುವೆ ಪ್ರಸಿದ್ಧನಾಗಿದ್ದಾನೆ. ಈ ಹಬ್ಬದ ಸಮಯದಲ್ಲಿ ಮನೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಭಿನ್ನ ರೀತಿಯಲ್ಲಿ ಅಲಂಕರಿಸಲಾಗುತ್ತದೆ. ಗಣಪತಿ ಆರತಿ, ಭಜನೆ, ತಾಳಮದ್ದಲೆ, ನಾಟಕ ಇತ್ಯಾದಿಗಳೊಂದಿಗೆ ಹಬ್ಬದ ಉತ್ಸವ ನಡೆಯುತ್ತದೆ. ಮನೆಯಲ್ಲೂ ಗಣಪತಿಗೆ ವಿಭಿನ್ನ ತೀರ್ಥ ಪ್ರಸಾದ, ಮೋದಕ, ಉಂಡೆ ಸಿದ್ಧಪಡಿಸಿ ಭಕ್ತಿಯಿಂದ ಅರ್ಪಿಸುತ್ತಾರೆ. ಹಬ್ಬದ ಕೊನೆಯ ದಿನ ಗಣಪತಿ ಬಪ್ಪ ಮೋರೆಯ ಎಂಬ ಘೋಷಣೆಗಳೊಂದಿಗೆ ಗಣಪತಿಯ ಮೂರ್ತಿಯನ್ನು ಜಲಾವಶೇಷ ಮಾಡಲಾಗುತ್ತದೆ. ಗಣೇಶ ಚತುರ್ಥಿ ಹಬ್ಬವು ಸಾಮುದಾಯಿಕ ಭಾವನೆ, ಶ್ರದ್ಧೆ ಹಾಗೂ ಸಂಸ್ಕೃತಿಯ ಪ್ರತೀಕವಾಗಿದೆ. ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರೂ ಈ ಹಬ್ಬವನ್ನು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಹಾಗೆಯೇ ಇವತ್ತು ನಾವು ನಮ್ಮ ವಿಜಯಪುರದ ಗಲ್ಲಿ ಗಲ್ಲಿಯ ಗಣಪತಿಗಳನ್ನ ನೋಡೋಣ. ನಿಮಗೆಲ್ಲರಿಗೂ N R Storyline YouTube ಚಾನಲ್ಗೆ ಸ್ವಾಗತ. ಇನ್ ಬರ್ರಿ ನಾವು ನೋಡೋಣ ನಮ್ಮ ಬಿಜಾಪುರದ ಗಲ್ಲಿ ಗಲ್ಲಿ ಗಣಪತಿಗಳನ್ನ. ಎಲ್ಲ ಕಡೆನೂ ಭಾಳ ಚಂದ ಗಣಪತಿ ಮಂಟಪ ಮಾಡಿ ಗಣಪತಿನ ಪೂಜಿಸ್ಯಾರ್ರಿ. ನಾವು ಒಂದ್ ರೌಂಡ್ ಅದ್ರ ದರ್ಶನ ಪಡ್ಕೊಂಡು ಬಂದ್ಬಿಡೋಣ ಬರ್ರಿ. ಇದು ನಮ್ಮ ಚಾಲುಕ್ಯ ನಗರದ ಗಣಪತಿ ರೀ, ಸರ್ವಸಿದ್ಧಿ ಮಹಾಗಣಪತಿ, ಚಾಲುಕ್ಯ ನಗರದವ್ರು ಕುಂದಿಸಿದಂಥ ಗಣಪತಿ. ಮಂಟಪ ನೋಡಿದ್ರ ಆಹಾ ಎಷ್ಟು ಮಸ್ತ್ ಐತಿ ಅನಿಸ್ತೈತ್ರಿ. ಗಣಪತಿ ನೋಡ್ರಿ ಎಷ್ಟು ಆರಾಮ್ಸೆ ಕುಂತ್ಬಿಟ್ಟಾನ. ಇನ್ ನೋಡ್ರಿ ಇದು ಶಂಕರ್ಲಿಂಗ ಗುಡಿ, ಎಷ್ಟು ದೊಡ್ಡ ಗಣಪತಿ ಐತಿ ನೋಡ್ರಿ, ಎಷ್ಟು ಆರಾಮ್ಸೆ ಕೂತಾನ ಗಣಪತಿ, ತ್ರಿಶೂಲ ಹಿಡ್ಕೊಂಡು ಮೋದಕ್ ಹಿಡ್ಕೊಂಡು. ನೋಡ್ರಿ ನಮ್ ಗಣಪತಿ ಮಹಾರಾಜ ಹೆಂಗ್ ಕುಂತಾರ. ಇದು ಮಿಲನ್ ಚೌಕದ ಗಣಪತಿ ರೀ. ಇದ್ರಾಗ ನನಗೆ ಏನ್ ಇಷ್ಟ ಆಗೈತೆ ಅಂದ್ರ ಗಣಪತಿ ಪೇಟ ಭಾಳ ಇಷ್ಟ ಆಗೈತ್ರಿ. ನೋಡ್ರಿ ಗಣಪತಿ ಪೇಟ ಎಷ್ಟ್ ಮಸ್ತ್ ಐತಿ, ತ್ರಿಶೂಲ ಕೊಡ್ಲಿ ಹಿಡ್ಕೊಂಡ್ ಗಣಪತಿ. ಏನಿದು ಗೌಳಿ ಸಮಾಜದವ್ರು ಕುಣ್ಸಿರುವಂತ ಗಣಪತಿ ರೀ. ಮ್ಯಾಲ್ ನೋಡ್ರಿ ದೇವಿ ಚಿತ್ರ ಕಾಣ್ಸಾಕತೈತಿ, ದೇವಿ ಮೂರ್ತಿ ಮ್ಯಾಲ್ ಇಟ್ಟಾರ, ಕೆಳಗ್ ಗಣಪತಿ ಕೂತಾನ, ಸೈಡಿಗೆ ನೋಡ್ರಿ ಎರಡ್ ಆನಿ ಇಟ್ಟಾರ. ಏನ್ ಮಸ್ತ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ, ಎಷ್ಟ್ ಚಂದ್ ಕಾಣ್ಸಾಕತ್ತಾನ ನೋಡ್ರಿ ಗಣಪತಿ. ಇನ್ನಿದು ಸಿದ್ಧಿ ವಿನಾಯಕ ಕುಂಬಾರ ಗಲ್ಲಿ ಗಣಪತಿ ರೀ. ಕೊಡ್ಲಿ ಹಿಡ್ಕೊಂಡಾನ, ತ್ರಿಶೂಲ್ ಹಿಡ್ಕೊಂಡಾನ ಗಣಪತಿ ಐತ್ ನೋಡ್ರಿ ಗಣಪತಿ. ಧೋತಿ ಕಲರ್ ನೋಡ್ರಿ ಹೆಂಗ್ ಪೇಂಟ್ ಮಾಡ್ಯಾರ. ಇದ್ರಾಗ ನಾವು ಪೇಂಟಿಂಗ್ ಮಾಡೋರನ್ನು ಮೆಚ್ಚಬೇಕ್ರಿ, ಎಷ್ಟ್ ಚಂದ್ ಮಾಡಿರ್ತಾರ. ಇನ್ನಿದು ಭಗತ್ ಸಿಂಗ್ ಗಜಾನನ ತರುಣ ಮಂಡಳಿ ಕುಪ್ಲಿ ಬುರ್ಜೋರ್ ಗಣಪತಿ ರೀ. ನೋಡ್ರಿ ಮಂಟಪ ಹೆಂಗ್ ರೆಡಿ ಮಾಡ್ಯಾರ, ಎಷ್ಟ್ ದೊಡ್ಡದೈತ್ ನೋಡ್ರಿ ಗಣಪತಿ. ಕೊಡಲಿ ಹಿಡ್ಕೊಂಡ್ ತ್ರಿಶೂಲ್ ಹಿಡ್ಕೊಂಡ್ ಕುಂತಿರುವಂತ ಗಣಪತಿ ರೀ ಇದು. ಇಲ್ಲಿ ನೋಡ್ರಿ ಟೀಚರ್ಸ್ ಕಾಲನಿ ಅಲ್ಲಮೀನ್ ಮೆಡಿಕಲ್ ಕಾಲೇಜ್ ಹತ್ರ ಇರೋ ಗಣಪತಿ ರೀ ಇದು. ಡೆಕೋರೇಷನ್ ನೋಡ್ರಿ ಹೆಂಗ್ ಮಾಡ್ಯಾರ.
ಫುಲ್ ಕಲರ್ಫುಲ್ ಆಗಿ ಮಿಂಚಾಕತ್ತಾನ್ರಿ ಗಣಪತಿ. ಇನ್ ಇದು ನೋಡ್ರಿ ಸರ್ವ ಸಿದ್ಧಾಂತ ಅಲ್-ಅಮೀನ್ ಮೆಡಿಕಲ್ ಕಾಲೇಜ್ ಹತ್ರ ಇರೋ ಗಣಪತಿ ರೀ. ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಸೈಡಿಗೆ ದಿಂಬ್ ಬಿಟ್ಕೊಂಡ್ ಆರಾಮ್ಸೆ ಕುಂತಾನ್ರಿ ಗಣಪತಿ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರದಲ್ಲಿರುವಂತಹ ಗಣಪತಿ ಮಹಾರಾಜರು ಚೇರ್ ಮೇಲೆ ಆರಾಮ್ಸೆ ಕುಂತಾರ. ಇದ್ ನೋಡ್ರಿ ಚಂದಾಬಾವಿದಾಗಿರುವಂತಹ ಗಣಪತಿ ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಒಂದ್ ಸಣ್ಣ ಕತಿ ಹೇಳಕ್ ಕುಂತಾರ. ಎಷ್ಟು ಕ್ರಿಯೇಟಿವಿಟಿಯಿಂದ ಮಾಡ್ಯಾರ ನೋಡ್ರಿ.
ಶ್ರೀ ಗಜಾನನ ಉತ್ಸವ ಸಮಿತಿ, ಚಂದಾಬೋಡಿ ಚೌಕ್, ವಿಜಯಪುರ.
ಶಕ್ತಿ ಗಜಾನನ ತರುಣ ಮಂಡಳಿ ಗೋಂದಳಿ ಗಲ್ಲಿ ಜೋಲಾಪುರ್ ಪೇಟದಾಗಿರೋ ಗಣಪತಿ ರೀ. ಕೆಳಗ ಕುದುರೆ ಐತಿ, ಮ್ಯಾಲೆ ಗಣಪತಿ ನಿಂತಾರ, ಕೈಯಾಗ ತ್ರಿಶೂಲ್ ಹಿಡ್ಕೊಂಡು. ಪೇಟ ನೋಡ್ರಿ ಮಸ್ತ್ ಐತಿ ಗಣಪತಿದು. ಬಾಲಮಿತ್ರ ಮಂಡಳಿ ಉಪಹಾರ ಗಲ್ಲಿ ಜೋಲಾಪುರ್ ಪೇಟದವ್ರ ಗಣಪತಿ ರೀ ಇದು. ನೋಡ್ರಿ ಬಾಲ್ ಗಣೇಶ ಅದಾನ, ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ ಬಾಲ್ ಗಣೇಶನ. ಕೃಷ್ಣನ ಅವತಾರದೊಳಗ್ ಮಾಡ್ಯಾರ. ಕೃಷ್ಣನ ಅವತಾರ ಒಳಗ ಬಾಲ್ ಗಣಪತಿ ಅದಾನ್ರಿ ಅದು ಮಸ್ತ್ ಕಾಣಕತ್ತೈತಿ ನೋಡ್ರಿ. ಅಡವಿ ಸ್ವಾಮಿ ಗಜಾನನ ಮಂಡಳಿ ಜೋರಾಪುರ್ ಪೇಟದವ್ರು ನೋಡ್ರಿ ಹೆಂಗ್ ಮಾಡ್ಯಾರ ಗಣಪತಿ ಮೂರ್ತಿ ನೋಡ್ರಿ. ಕೆಳಗ ಹನುಮಂತ ಅದಾನ, ಮ್ಯಾಲಿ ಗಣಪತಿ ಕುಂತಾನ. ಇನ್ನ ಶ್ರೀ ವಿಜಯ ತರುಣ ಸಂಘ ಅಡಕಿ ಗಲ್ಲಿದವ್ರ ಗಣಪತಿ ನೋಡ್ರಿ ಹೆಂಗೈತಿ, ಎಷ್ಟ್ ಚಂದ ಐತಿ ನೋಡ್ರಿ ಗಣಪತಿ ಮೂರ್ತಿ. ಏನ್ ಬರ್ರಿ ನಮ್ ಹಿಂದೂ ಮರಾಠ ಸಮಾಜ ಶ್ರೀ ಶಿವಶಕ್ತಿ ಗಜಾನನ ತರುಣ ಮಂಡಳಿ ಶಾಹು ನಗರದವ್ರು ಕುಂದಿಸಿರುವಂತ ಗಣಪತಿ. ಇಲ್ಲಿ ಶಿವನ ಅವತಾರದೊಳಗ ನಾವು ಗಣಪತಿನ ನೋಡ್ತೀವಿ. ಅಪ್ಪನ ಅವತಾರ ಹೊತ್ಕೊಂಡ್ ಬಂದಾನ ಗಣಪತಿ. ಕೈಯಾಗ ರುದ್ರಾಕ್ಷಿ ನೋಡ್ರಿ, ತ್ರಿಶೂಲ ನೋಡ್ರಿ, ತಲೆ ಮೇಲೆ ಅರ್ಧ ಚಂದ್ರ ನೋಡ್ರಿ, ನಿಂತಿರೋ ಸ್ಟೈಲ್ ನೋಡ್ರಿ, ಮಸ್ತ್ ಐತಿ ಗಣಪತಿದು. ಇದು ಹಿಂದೂ ಮಹಾಗಣಪತಿ ರೀ. ಹಿಂದೂ ಮಹಾಗಣಪತಿದಾಗ ನೋಡ್ರಿ ನಮ್ ಗಣಪತಿ ವಿಭೂತಿ ಜಾಗದಾಗ ತ್ರಿವರ್ಣ ಧ್ವಜ ಹಚ್ಕೊಂಡ್ ಬಂದಾನ. ದೇಶಭಕ್ತಿ ಮೆರ್ಯಾಕತೈತ್ರಿ. ಇನ್ ನೋಡ್ರಿ ಮಹಾಮಂಡಲಿ ಛತ್ರಪತಿ ಶಿವಾಜಿ ಮಹಾರಾಜ ವೃತ್ತದೊಳಗ ಇಲ್ಲಿ ನನಗ್ ಭಾಳ ಇಷ್ಟ ಆಗಿತ್ತಂದ್ರ ಮಂಟಪ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಎಷ್ಟ್ ಪೀಸ್ಫುಲ್ ಐತಿ, ಎಷ್ಟ್ ಚಂದ ಲೈಟಿಂಗ್ ಮಾಡ್ಯಾರ. ಆರಾಮ್ಸೆ ಕುಂತಾನ್ರಿ ಗಣಪತಿ. ಇದು ಜ್ಯೋತಿರ್ಲಿಂಗ ಗಣಪತಿ ತರುಣ ಮಂಡಳಿ ಶಾಹು ನಗರದ ಗಣಪತಿ ರೀ ಇದು. ಇಲ್ಲಿ ನೋಡ್ರಿ ಗಣಪತಿ ಎಷ್ಟ್ ಚಂದ ಕುಂತಾನ. ಮೂರ್ತಿ ನೋಡ್ರಿ ಹೆಂಗದಾವ ಒಂದೊಂದು. ಇನ್ನಿದು ಜೀಜಾಮಾತಾ ಗಲ್ಲಿ ಬಾಲಗಜಾನನ ತರುಣ ಮಂಡಳಿದವ್ರದ್ದು ಗಣಪತಿ ರೀ ಇದು. ಇಲ್ಲಿ ನನಗೂನು ಮಂಟಪ ಭಾಳ ಮಸ್ತ್ ಇಷ್ಟ ಆಗೈತ್ರಿ. ಹಂಗ ಗಣಪತಿ ಸ್ಟೈಲ್ ನೋಡ್ರಿ, ಸೈಡಿಗೆ ಹನುಮಂತ ಅದಾನ, ಚಂದ ಐತ್ರಿ. ನೋಡ್ರಿ ವೀಕ್ಷಕರೇ, ಇಷ್ಟೊತ್ತನ ನಮ್ ದರ್ಶನ ಆಯ್ತು. ನಮ್ ಬಿಜಾಪುರ ಗಲ್ಲಿ ಗಲ್ಲಿ ಗಣಪತಿಗಳನ್ನ ನಾವು ನೋಡ್ಕೊಂಡ್ ಬಂದ್ವಿ. ಇದೇ ರೀತಿ ನೀವು ನಿಮ್ಮ ಊರಲ್ಲಿ ಗಲ್ಲಿ ಗಲ್ಲಿ ಗಣೇಶನ ದರ್ಶನ ಪಡೆದು ಆಶೀರ್ವಾದ ಪಡ್ಕೋರಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.